ಕಳ್ಕೊಂಬಿಟ್ಟಿನ ನಾ ಬೆಟ್ಟದಾಗ. ಯಾರಿಗಾರ ಇಲ್ಲಿ ನಿಂತು ಒದರ್ಬೇಕು. ಬೈ ಓ ಅಣ್ಣ ಹೂ. ನೋಡ್ರಿ, ಒಂದು ನಿಮ್ಗೆ ಪೌರಾಣಿಕ ಸ್ಟೋರಿ ಹೇಳ್ತೀನಂತ. ಯಾಕೆ ಹೋಗಾಗ ಅಂಜಿಗೆ ಬರತ್ತದ, ಇದೊಂದು ಕತೆ ಹೇಳ್ತೀನಿ ನಿಮ್ಗೆ. ಏನಪ್ಪ ಅಂತಂದ್ರ, ಸಂಜೀವಿನಿ ಬೆಟ್ಟ ಎತ್ಕೊಂಡ್ ಬರ್ಲಾಕ ಹೋಗಿರ್ತಾರ. ಆ ಶ್ರೀರಾಮನ ಬಂಟ ಹನುಮಂತ, ಶ್ರೀರಾಮನ ಬಂಟ ಹನುಮಂತ ಲಕ್ಷ್ಮಣಗೆ ಏಟಾದಾಗ, ಬಾಣ ಬಿದ್ದಾಗ ಒಂದು ಬೆಟ್ಟ ಎತ್ಕೊಂಡ್ ಬರ್ಲಾಕ ಹೋಗಿರ್ತಾನ ನೋಡ್ರಿ, ಸಂಜೀವಿನಿ ಪರ್ವತ. ಆ ಸಂಜೀವಿನಿ ಪರ್ವತ ಬೆಟ್ಟ ಹತ್ಕೊಂಡು ಬೆಟ್ಟ ತಗೊಂಡು ಅವ್ನಿಗೆ ಸಂಜೀವಿನಿ ಮಣಿ ಇದು ಸಿಗಂಗಿಲ್ಲ, ಸಂಜೀವಿನಿ ಬೇರ್ ಸಿಗಂಗಿಲ್ಲ. ಅದಕ್ಕೋಸ್ಕರ ಏನು ಮಾಡ್ತಾನಂದ್ರೆ ಸಂಜೀವಿನಿ ಪರ್ವತನೇ ತೊಗೊಂಡು ಬರ್ತಾನ. ಆ ಪರ್ವತ ತೊಗೊಂಡು ಬರಾಗ ಅದ್ರದ್ದೊಂದು ಸಣ್ಣ ತುಕುಡಿ ಬಿದ್ದು ಇಷ್ಟಾಗ್ಯದ. ಇಲ್ಲಿ ಗಣಿಗಾರಿಕೆ ಆಗಲಿ ಏನೂ ಆಗಲಿ ನಿಷೇಧ ಮಾಡ್ಯಾರ. ಯಾಕಂದ್ರೆ ಇದು ಇಲ್ಲಿ ಸಿಕ್ಕಾಪಟ್ಟಿ ಖನಿಜ ಸಂಪನ್ಮೂಲಗಳು ಸಿಗ್ತಾವೆ. ಬಂಗಾರ ಆಗಲಿ, ಬೆಳ್ಳಿ ಆಗಲಿ, ಕಬ್ಬಣ ಆಗಲಿ, ತಾಮ್ರ ಆಗಲಿ, ಸಿಕ್ಕಾಪಟ್ಟಿ ಇದು ಒಂದು ಖನಿಜದ ತವರೂರು ಅಂತ ಹೇಳ್ಬೋದು. ಅಷ್ಟು ಖನಿಜ ಸಂಪನ್ಮೂಲಗಳು ಸಿಗ್ತಾವ. ಅದ್ರ ಸಲುವಾಗಿ ಇಲ್ಲಿ ಗಣಿಗಾರಿಕೆ ಬಂದ್ ಮಾಡ್ಯಾರ. ಇಲ್ಲೆಲ್ಲಂದ್ರೆ ಹಾಡಿ ಬೀಳಿಸಿ ಬಿಡ್ತಿರೋದು. ಇದು ಸಮುದ್ರ ಮಟ್ಟದಿಂದ ಎತ್ತರ ಎರಡು ಸಾವಿರದ ಏಳ್ನೂರು ಅಡಿ ಎತ್ತರ ಅದ, ಅರವತ್ತ್ಮೂರು ಕಿಲೋಮೀಟ್ರ ಉದ್ದ ಅದ, ಹನ್ನೊಂದು ಸಾವಿರ ಚಿಲ್ಲರ ಹೆಕ್ಟ್ರೆ ಭೂಮಿ ಅದ. ಅದರೊಳಗೆ ಎಂಬತ್ತೊಂಬತ್ತು ಸಾವಿರ ಬರೀ ಔಷಧಿ ಸಸ್ಯಗಳದಾವ. ಅದರೊಳಗೆ ಮುನ್ನೂರು ಜಾತಿಯ ಮುನ್ನೂರು ಜಾತಿಯ ಔಷಧಿ ಸಸ್ಯಗಳದಾವ. ಇಂಥ ಒಂದು ಜೀವನಾಡಿ, ಇಂಥ ಒಂದು ಅದ್ಭುತವಾದ ಒಂದು ಸಂಜೀವಿನಿ ಪರ್ವತ ನಮ್ಮ ಕರ್ನಾಟಕದಲ್ಲಿ ಆದಂತೇಳಿ ಅಂದ್ರೆ ನಮ್ಮ ಹೆಮ್ಮೆನೇ. ಹಲವಾರು ಕಾಡು ಪ್ರಾಣಿಗಳನ್ನು ಅದಾವ, ಹಲವಾರು ಸರೀಸೃಪಗಳದಾವ. ಇದು ಪೂರಾನೇ ಹಿಂಗೆ ಅದ ಅನಿಸ್ತದ ಬೆಟ್ಟನೇ. ಅಂದ್ರೆ ಬರೇ ಗಿಡ, ನನ್ಕಿಂತ ಎತ್ತರ ಗಿಡ ಅವ. ಇವೆಲ್ಲ ಒಂದೊಂದು ಥರ ಅವಪ್ಪ ಇಲ್ಲಿ ಗಿಡ. ನಾ ವಿಚಿತ್ರ ನೋಡತ್ತೀನಿ. ನಮಗೇನು ಭಾಳ ಅದೇ ಸಿಗ್ಲಿಕ್ಕಂದ್ರೆ ಅದೇ ಅಂಜಿಕೆ ನಮಗೇನು, ಹೆಂಗನ ತಪ್ಪಿಸ್ಕೋಬೋದು. ನೋಡ್ರಿ ಎಲ್ಲಿ ಬಂದಿನೋ ಏನು ಸುದ್ದಿ ಒಂದು ಗೊತ್ತಾಗಲ್ಲ.
ಯಾಕಡೆ ಬಂದಿನ ಅನ್ನೋದೇ ಗೊತ್ತಾಗಲ್ಲ ನನಗೆ. ಇಳಿಬೇಕು ವಾಪಸ್ ಅಂದ್ರೆ ವಿಡಿಯೋ ಮಾಡೋದು ಬಿಡ್ರಿ, ಒತ್ತಟ್ಟು ಹೋಲಿ ಕಳ್ಕೊಂಬಿಟ್ಟಿನ ನಾ ಬೆಟ್ಟದಾಗ. ಯಾರಿಗಾರ ಇಲ್ಲಿ ನಿಂತು ಒದರ್ಬೇಕು. ಬೈ ಓ ಅಣ್ಣ, ಹೂ ಯಾರಾದ್ರೂ ಇದೀನಪ್ಪ ಮ್ಯಾಗ ಬಯ್ಯ. ಒಬ್ರು ಹಂಗಿಲ್ಲ ಕೊಯ್ ಇಲ್ಲ ಕೊಯ್ ಇಲ್ಲ ಕೊಟ್ರಿಲ್ಲ. ಅದಕ್ಕೆ ಒಬ್ಬೊಬ್ಬರೇ ಬರಕ್ಕೆ ಹೋಗ್ಬೇಡ್ರಿ. ಆ ರೋಡಿಗೆ ಟ್ರಕ್ಕಿಂಗ ವಿತೌಟ್ ಟ್ರಾವೆಲಿಂಗ ಮಾಡ್ತೀವಿ, ಅವ್ರು ಇವ್ರು ಬರ್ತಾರ. ಇಲ್ಲಿ ಯಾರು ಬರ್ತಾರ್ರಿ ಕಾಡ್ನ್ಯಾಗ ಕರ್ಕೊಂಡು ಹೋಗ್ಲಕ್ಕ? ನೋಡಮ್ಮ ಇನ್ನೊಂದು ಸ್ವಲ್ಪ ದಾರಿ ಹುಡ್ಕಡ ಮತ್ತೆ. ಆ ಅತ್ಯಂತ ಶುದ್ಧ ಗಾಳಿ. ಇಷ್ಟು ದಿನ ಹೊಲಸು ಗಾಳಿ ಕುಡ್ದು ಕುಡ್ದು ಸಾಕಾಗ್ಬಿಟ್ಟಿತ್ತು. ವಾವ್, ನಾ ಬಂದೆ ಅಂತ ಇಂತು. ನೋಡ್ರಿ ಇಲ್ಲಿ ಕಪ್ಪತಗುಡ್ಡ. ನೋಡ್ರಿ, ಹೆಬ್ಬದಂತೂ ಹೆಬ್ಬಿಟ್ಟಿನಿ. ಮ್ಯಾಗ ಹೋದಂಗ ಯಾರೂ ಇಲ್ಲ ಒಟ್ಟ. ಅಲ್ಲೇ ಕೆಳಗಡೆನೆ ಅಷ್ಟೇ ಸಂಸಾರ ಮಾಡತ್ತಾರ ಅವರು. ನನಗೆ ಎಲ್ಲಿ ಇಳಿಬೇಕು ಎಲ್ಲಿ ಹೆಬ್ಬಿನಿ ಅನ್ನೋದೇ ಗೊತ್ತಾಗಲ್ಲ ದಾರಿನೇ. ನೋಡ್ರಿ, ದಾರಿ ಸಿಗಲ್ಲ ಅಂತೇಳಿ ನಿಂದ್ರಬಾರ್ದು. ಇಂಥವು ಅಡೆ ತಡೆಗಳು ಬರ್ತಾವ ಜೀವನದಾಗ. ಇಂಥ ಅಡೆ ತಡೆ ಬಂದಾಗ ಹ್ಯಾಂಗೆ ಮುಂದಕ್ಕೆ ತೋರ್ಸ್ಲತ್ತೀನಿ ನಿಮಗೆ. ಕುಂದ್ರಂಪ ಇಲ್ಲಿ ಆಶ್ರಮದಾಗ ಎರಡೆರಡು ಸಲ ಹೊಟ್ಟೆ ಉಪ್ಪಿಟ್ಟು ಹಾಕಿದ್ರು, ಅದ್ರ ಎನರ್ಜಿನೇ ಹೋಯ್ತು. ಎರಡು ತಾಟು ಉಪ್ಪಿಟ್ಟ, ಎರಡು ಬಾಳೆಹಣ್ಣು, ಎರಡು ಕಪ್ ಚಹಾ ಬಡ್ತಾ ಬಡ್ದು ಬಂದೀನಿ. ಒಂದು ನಾಲ್ಕು ಕರ್ಚಿಕಾಯಿ. ಇಲ್ಲಿ ಬರೋಟ್ಟಿಗೆ ಕರೆದಪ್ಪ ಅವು. ಅಯ್ಯಪ್ಪ, ಟ್ರಕ್ಕಿಂಗ್ ಮಾಡಬೇಕು, ಜೊತೆಗೆ ದೋಸ್ತರು ಇರ್ಬೇಕು. ನಮ್ಮ ದೋಸ್ತರು ಮನೆ ಬಿಟ್ಟು ಹೊರಗೆ ಬರಲ್ಲ ಅಂತಾರೆ. ಕಾಡಿಗ್ರು ನಾವು ಹೊಸಬ್ರು, ನಮಗೆ ಕಾಡು ಹೊಸದು ಅಂತ ಅಂತಾರಲ್ಲ ಪುನೀತ್ ರಾಜ್ಕುಮಾರ್ ಸರು. ನನ್ನ ಡೈಲಾಗ್ ನೆನಪಾಯ್ತು.
ಕುಡಿಯಾಕ ಒಂದು ಬಾಟ್ಲಿ ನೀರು ತಂದಿಲ್ಲ. ಮುಂಜಾನೆ ನಾಷ್ಟ ಮಾಡಿ ಬಂದಿನಿ ಆಶ್ರಮದಾಗ, ಅಷ್ಟೇ ಕರೆ. ಬಲ್ಯಾಕ ಒಂದು ರೂಪಾಯಿ ಇಲ್ಲ. ಹಿಂಗಾದ್ರೆ ಹೆಂಗೆ ನಮ್ಮ ಸಂಸಾರ? ನೋಡಿ, ನಮ್ಮ ದೋಸ್ತ ಒಬ್ಬವ ವಿಜಯ್ ಕುಮಾರ್ ಅಂತೇಳಿ ಈ ಪವರ್ ಬ್ಯಾಂಕ್ ಒಂದು ಕೊಟ್ಟಾನ. ನೋಡಪ್ಪ, ನಿನ್ನ ನಿನ್ನ ಪುಣ್ಯದಿಂತ್ರ ಇಲ್ಲಿ ಬೆಟ್ಟದ ತುದ್ಯಾ ಬಂದ್ರು ಬಿ ಮೊಬೈಲ್ಕ ಎಂಟು ಪರ್ಸೆಂಟೇಜ್ ಚಾರ್ಜ್ ಇತ್ತು, ಚಾರ್ಜಿಂಗ್ ಹಾಕಿನಿ. ಮುಂದೆ ಇಲ್ಲಿಂದ ಇನ್ನೂ ಬೆಟ್ಟ ಹತ್ಕೊಂಡು ಹೋಗ್ಬೇಕು. ಅಲ್ಲಿಂದ ಬಂದೆ ನೋಡ್ರಿ, ಜೂಮ್ ಆಗ್ತೇನೆ ನೋಡ್ರಿ ಈಗ. ಅಲ್ಲಿಂದ ಹಿಂಗೆ ಬಂದೆ, ದಾರಿ ಕಾಣಲ್ಲ, ಬಟ್ ಅಲ್ಲಿಂದ ಬಂದೀನಿ. ಆ ಬೆಟ್ಟದಿಂದ ಈ ಬೆಟ್ಟಕ್ಕೆ ಬಂದೀನಿ, ಅಪೋಸಿಟ್ ಬೆಟ್ಟಕ್ಕೆ. ನೋಡ್ರಿ, ಆ ಕಪ್ಪತ್ತ ಮಲ್ಲೇಶ್ವರ ಅಲ್ಲೇ ಕೆಳಗಡೆ ಅನ್ನತ್ತ. ನಾ ಹಾದಿ ತಪ್ಪಿ ಬೀದಿ ತಪ್ಪಿ ಬಂದೀನಿ. ಅಂದ್ರೆ ಇಲ್ಲಿ ಒಳ್ಳೆ ವ್ಯೂ ಪಾಯಿಂಟ್ ಸಿಕ್ತು ನಿಮಗೆಲ್ಲ ತೋರ್ಸಕ್ಕೆ. ಅದ್ಭುತದಲ್ಲಿ ಅದ್ಭುತ ಒಂದು ತೋರಿಸ್ತೀನಿ ನಿಮಗೆ ಇವಾಗ. ಇಷ್ಟು ತನ ನನ್ನ ಕಣ್ಣಿಗೆ ಒಬ್ಬರು ಕಂಡಿಲ್ಲ, ಇವರೆಲ್ಲ ಎಲ್ಲಿ ಹೋಗಿದ್ರು ಗೊತ್ತಿಲ್ಲ. ನೋಡ್ರಿ ಇಷ್ಟು ಮಂದಿ ಅದ ಇಲ್ಲಿ, ಒಬ್ಬರು ನಾ ಅಂತೂ ಬರ ಒಬ್ರು ಒಬ್ರು ಸಿಕ್ಕಿಲ್ಲ. ಇವಾಗ ನೋಡಿದ್ರೆ ಮ್ಯಾಗ ಬಂದು ನೋಡಿದ್ರೆ ಜನನೇ ಅದ, ಸಿಕ್ಕಾಪಟ್ಟಿ ಮಂದಿ ಅದ. ಎಲ್ಲಿಂದ ಬಂದಾರ ಗೊತ್ತಿಲ್ಲ ಇವರು. ನಾ ಬರೋ ಜಾಗದಂತೂ ಬಂದಿರಲಿಲ್ಲ. ಇವ್ರಿಗೊಂದು ಬೇರೆ ದಾರಿ ಸಿಕ್ಕದ ಅನಿಸ್ತದ. ಬೈ ಬೈ ನೋಡ್ರಿ ಎಷ್ಟು ಮಂದಿ ಅದಾರ ಇಲ್ಲಿ ಮ್ಯಾಲ ಬಂದ್ರ. ಇಲ್ಲೊಂದು ನಾಯಿ ಅದ, ಕುಂಟ್ ನಾಯಿ, ಮೂರು ಕಾಲೇ ನಡೆ ನಾಯಿ ನೋಡ್ರಿ. ನೋಡ್ರಿ ಎಲ್ಲ ಎಷ್ಟು ಮಂದಿ ಅದಾರ ಇಲ್ಲಿ. ಏನಿದು, ನಾನು ಆ ಬೆಟ್ಟದ ನಿಂತ್ರ ಬಂದೀನಿ. ಆ ಬೆಟ್ಟದ ನಿಂತ್ರ ಬಂದ್ರ ನೀವು ಗ್ಯಾರಂಟಿ ಹಂಡ್ರೆಡ್ ಪರ್ಸೆಂಟೇಜ್ ಕಳ್ಕೊತೀರಿ, ಹುಡುಕೊಂಡ್ ಬರೋದಾಗಲ್ಲ. ಬೆಟ್ಟದ ತುದಿಗೆಲ್ಲ ಹಿಂಗೆಲ್ಲ ತೊಗೊಂಬಂದಾರಲ್ಲ ಇವೆಲ್ಲ ಹೆಂಗೆ ತಂದಿರ್ಬೇಕು ಇವ್ರು, ನಮಗೆ ನಡೆಯೋದಾಗಲ್ಲ ಅದು. ಅದ್ಭುತ ನೋಡ್ರಿ. ಇವಾಗ ನಿಮಗೆ ಇಡೀ ಕಪ್ಪತಗುಡ್ಡ ತೋರಿಸ್ತೀನಿ. ಇಡೀ ಕಪ್ಪತಗುಡ್ಡ ಅಲ್ಲ, ಹನ್ನೊಂದು ಸಾವಿರ ಎಕರೆ ಎಲ್ಲ ತೋರ್ಸೋಕ್ಕಾಗಲ್ಲ. ಈ ಕ್ಯಾಮ್ರಾದ ಕಣ್ಣಿಗೆ ಎಷ್ಟು ಕಾಣಿಸ್ತದ ಅಷ್ಟು ತೋರಿಸ್ತೀನಿ ಅಂತ ನಿಮ್ಗೆ. ಜೋಕ್ಲೆ ಮಾತಾಡ್ತಾರ, ಇನ್ನೊಂದ್ ಸ್ವಲ್ಪ ಜೋರಾಗಿ, ಯಾಕಂದ್ರೆ ಗಾಳಿ ಅದಲ್ಲ, ಅದಕ್ಕೋಸ್ಕರ ಅವ್ರ ದನಿ ಕೇಳಿಸಲ್ಲ. ಇವಾಗ ಮಾತಾಡ್ತಾರ ಕೇಳ್ರಿ. ಯಾವ್ರಣ ಸ್ವಲ್ಪ ಜೋರ ಹೇಳ್ರಿ. ನೋಡಿ, ನರಗುಂದ ಇದೆ, ಗದಗ ಡಿಸ್ಟಿಕ್ ನರಗುಂದಿಂದ ಅಣ್ಣಾರ್ ಬಂದಾರ. ಇಲ್ಲ ನೋಡಿ, ಇವ್ರು ಲೆಜೆಂಡ್ ಇವ್ರು. ಹೆಣ್ಣು ಒಳಗ್ ಬಂದ್ರ ನಮ್ಮವ್ರು ಹುಡುಕಾಡ್ರಿ. ಇವ ಇವಾಗ ನಿಮಗ ಇಲ್ಲಿಂದ ಹನ್ನೊಂದು ಸಾವಿರ ಎಕರೆ ಅಂತೂ ತೋರ್ಸಕ್ ಆಗಲ್ಲ ನನಗ. ನನ್ನ ಕ್ಯಾಮ್ರಾದ ಕಣ್ಣಿಗೆ ಎಷ್ಟು ಕಾಣಿಸ್ತದಲ್ಲ ಅಷ್ಟು ನಿಮ್ಗ ಇಲ್ಲಿನ ವ್ಯೂಸ್ ತೋರಿಸ್ತೀನಂತ. ಬನ್ರಿ ಒಂದ್ಸಲ ತೋರ್.
ಮುಂದೆ ಅಣ್ಣಗಳು ಎಲ್ಲರೂ ಸಪೋರ್ಟ್ ಮಾಡತ್ತಾರ, ಹಂಗೆ ಎಲ್ಲರೂ ಸಪೋರ್ಟ್ ಮಾಡಿರಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಇಲ್ಲಿ ಕಂಡು ಡಿಸ್ಲೈಕ್ ಮಾಡಿರಿ. ನೋಡ್ರಿ, ನಿಮ್ಮ ಇಷ್ಟ ಸಬ್ಸ್ಕ್ರೈಬರ್ ಆಗ್ತಿರೋ ಇಲ್ಲೋ ಗೊತ್ತಿಲ್ಲ, ಆದ್ರಂತೂ ಸಿಕ್ಕಾಪಟ್ಟೆ ಹೆಲ್ಪ್ ಆಗ್ತದ. ಅಣ್ಣ ಆಗಲ್ಲ ಅಂತ ಯಾರಣ್ಣ ಅಣ್ಣ ಅಣ್ಣ ಕೆಂಪಣ್ಣ ಅಣ್ಣ ಆಗಲ್ಲತ್ತ, ನೀವೊಬ್ಬ ಆಗ್ಬೇಡಣ್ಣ. ಇಡೀ ಕನ್ನಡಿಗರ ಅದಾರಣ್ಣ ನಮ್ಮ ಸಪೋರ್ಟಿಗೆ. ನೋಡ್ರಿ ಇಲ್ಲಿ ಬಂದಿನಿ, ಈಗ ಹೆಂಗೆ ಕಾಣಿಸ್ತದ ನೋಡ್ರಿ. ಇನ್ನೂ ಒಂದು ವ್ಯೂ ಪಾಯಿಂಟ್ ತೋರಿಸ್ತೀನಿ ನಿಮಗೆ.
ಭೇಟಿಯಾಗಿದ್ದಾರೆ.
ನೋಡ್ರಿ, ಈ ಅಣ್ಣಗಳೆಲ್ಲ ಸಿಕ್ಕಿರು. ನೀವು ಎಲ್ಲಿ ತನ ಟ್ರಾವೆಲಿಂಗ್ ಮಾಡ್ತೀರಿ ಅಲ್ಲಿ ತನ ನಾವು ಸಪೋರ್ಟ್ ಮಾಡ್ತೀವಿ ನಾವು ಅಂತೇಳಿ ಹೇಳ್ಯಾರ. ಈ ಥರ ನಮ್ಗೆ ಫ್ರೆಂಡ್ಸ್ ಸಿಕ್ಕ್ರ ಇನ್ನೂ ಹಲವಾರು ಕಡೆ ಎಲ್ಲ ಹೋಗಿ ಎಕ್ಸ್ಪ್ಲೋರ್ ಮಾಡೋಕೆ ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ಧೈರ್ಯ ಬರ್ತದ, ಮತ್ತು ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ಹೆಲ್ಪ್ ಆಗ್ತದ. ನೋಡ್ರಿ, ಇನ್ನೂ ನಾನು ಟ್ರಾವೆಲಿಂಗ್ ಇನ್ನೂ ಮುಗಿಸಿಲ್ಲ. ಇವತ್ತು ಆರನೇ ದಿನ ಮುಕ್ತಾಯ ಮಾಡತ್ತೀನಿ. ಇವತ್ತು ಆರನೇ ದಿನ ಕಂಪ್ಲೀಟ್ ಆಗ್ತದ. ಎಲ್ಲ ಟ್ರಕ್ ಡ್ರೈವರ್ ಹೆಲ್ಪಿಂದ ಮತ್ತು ಬೈಕ್ ಸವಾರ ಹೆಲ್ಪಿಂದ ಇಲ್ಲಿವರೆಗೂ ಬಂದೀನಿ ಕಪ್ಪತಗುಡ್ಡ. ಈ ಕಪ್ಪತಗುಡ್ಡ ವಿಡಿಯೋ ಟ್ರೆಕ್ಕಿಂಗ ಹೆಂಗೈತೆ ಅಂತೇಳಿ ನೋಡ್ರಿ. ಇಷ್ಟ ಆದ್ರೆ ಲೈಕ್ ಮಾಡಿರಿ, ಇಲ್ಲಿ ಡಿಸ್ಲೈಕ್ ಮಾಡಿರಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಂತ. ಅಲ್ಲಿವರೆಗೂ take care, tata, bye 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 Kappatagudda.